ಬೆಳಗಾವಿಯಲ್ಲಿ ಬಾಣಂತಿಯರ ಸಾವು ಮುಂದುವರೆದಿದ್ದು, ಶನಿವಾರ ಸಂಜೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದ ಬಾಣಂತಿ ಭಾನುವಾರ ಬೆಳಗ್ಗೆ ಎದೆ ನೋವಿನಿಂದ ಮೃತಪಟ್ಟ ಘಟನೆ ನಡೆದಿದೆ. ಹುಕ್ಕೇರಿ ತಾಲೂಕಿನ ಗೌಡವಾಡ ಗ್ರಾಮದ ವೈಶಾಲಿ ಕೊಟಬಾಗಿ ಮೃತಪಟ್ಟ ಬಾಣಂತಿ.
ನಾಲ್ಕೂರಿಗೆ ರೀ. ಅಲ್ಲೇ ಬೇಜವಾಬ್ದಾರಿ ಮಾಡ್ರಿ ಮೊದಲು. ಅಲ್ಲೇ ಡಾಕ್ಟರ್ ಇರಕ್ಕಿಲ್ಲ, ಅಲ್ಲಿ ಗುಲ್ ಕೊಡಕ್ಕೆ ಡಾಕ್ಟರ್ ಇಲ್ಲ, ನೀವು ಮುಂದೆ ಹೋಗ್ರಿ ಅಂತಂದ್ರೆ ಮುಂದೆ ಹೋಗ್ರನಂತೆ ನಾವು ಇಲ್ಲಿ ಬಂದು ರೀ.
ಎಲ್ಲ ಈ ಕಡೆ ಮುಖ ಬಾಯಿ ತೊಗೊಳತಿಲ್ಲ ಮತ್ತೆ.
ಇಲ್ಲಿ ಬಂದ್ರೆ ನೀನು ಎಲ್ಲ ಬರಬೋದು, ಕಂಡೀಷನ್ ಬರಬಿಡ್ತಾರೆ. ಬೆಳಿಗ್ಗೆ ಏಳು ಗಂಟೆಗೆ ತ್ರಾಸ ಮಾಡ್ಕೋದು, ಚೆಸ್ಟ್ ಪೇನ್ ಬರೈತೆ ಅಂದ್ರೆ ಇವ್ರು ಏನೊಂದು ಅಸಿಡಿಟಿ ಆಗೈತೆ ಅಂದರು. ಒಂದೇನು ಇಂಜೆಕ್ಷನ್ ಮಾಡಿ ಒಂದೇನು ಸಲೈನ್ ಹಚ್ಚೋದ್ರು. ಮತ್ತು ಹೊಳ್ಳಿ ಕರೆದು ಕೇರ್ ಮಾಡಲಿಲ್ಲ ರೀ. ಆಮೇಲೆ ಬಾಡಿ ತರಕ ಬಂದಂಗೆ ಮಾಡಿಬಿಟ್ರು.
ಶನಿವಾರ ಹೆರಿಗೆ ನೋವು ತಾಳಲಾರದೆ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಭಾನುವಾರ ಬಾಣಂತಿ ಸಾವನ್ನಪ್ಪಿದ್ದು, ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಘಟನೆ ಯಾರ ಜೀವನ ನಡೆಯುವಂಥ ದುರ್ಘಟನೆ. ಯಾಕಂದ್ರೆ ಇನ್ನು ಭಾಳ ಬೆಳಬೇಕಾದಂಥ ಒಂದು ಸಣ್ಣ ಮಗು, ಸಣ್ಣ ಕೂಸು ಅಂತ ಹೇಳ್ಬೋದು ನಾವು.
ಸರಿ, ಈ ಕಡೆ ಸರಿ.
ಅಂಥ ಒಂದು ಹುಡುಗಿನ ಇಲ್ಲಿ ತಂದು ಅಡ್ಮಿಟ್ ಮಾಡಿ ಡೆಲಿವರಿಗೆ ಒಂದು ಒಳ್ಳೆಯ ರೀತಿಯಿಂದ ಟ್ರೀಟ್ಮೆಂಟ್ ಸಿಗುತ್ತೆ ಬಂದ್ರೆ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದು ಆಗೈತಂತ ನಮಗೆಲ್ಲ ತಿಳಿದು ಬರತೈತಿ. ಆದ ಕಾರಣದಿಂದ ಇದು ಸತ್ಯಾಂಶ ಏನೈತಿ, ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೋ, ಯಾವ ಮೆಡಿಸಿನ್ ಕೊಟ್ಟಿದ್ದಾರೋ, ಸಿಲಾನ್ ಯಾವ್ದು ಹಚ್ಚಿದಾರೋ ಅನ್ನೋ ಡಿಟೇಲ್ ಕೊಟ್ಟ ಅದು ಏನೈತಿ ಅನ್ನೋದು ಸತ್ಯಾಂಶ ಹೊರಗೆ ಬರಬೇಕಾಗಿ ಎಲ್ಲ ಮಾಧ್ಯಮಗಳಲ್ಲಿ ವಿನಂತಿಸ್ಕೊಳ್ತೀವಿ.
ಸರ್ ಸಾಹೇಬ್ರೆ. ಹಾಂ, ಹೌದೇನು ರೀ? ಯಾರು ಇವ್ರು? ಯಾರು?
ಮತ್ತು ಎಲ್ಲ ರೀತಿಯಿಂದ ನಮಗೆ ಕೋಆಪ್ರೇಷನ್ ಕೊಡ್ಬೇಕಂತಂದು ಎಲ್ಲ ಆರೋಗ್ಯ ಮಂತ್ರಿಗಳನ್ನ ಕೇಳ್ತೀವಿ.
ಸರಿ ಸರಿ.
ಮತ್ತು ಮಕ್ಕಳ ಕಲ್ಯಾಣ ಮತ್ತು ಸಚಿವರಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನಾವು ವಿನಂತಿ ಮಾಡ್ಕೋತೀವಿ. ಸರಿಯಾದ ರೀತಿಯಲ್ಲಿ ನಮ್ಗೆ ಏನು ಅನ್ನೋದು ನ್ಯಾಯ ಒದಗಿಸ್ಕೊಡ್ಬೇಕಂತಂದು ಅವರಲ್ಲಿ ವಿನಂತಿ. ನನ್ನ ಹೆಸರು ಪರಶುರಾಮ್ ಸಿಂಗ್ ಲಕ್ಷ್ಮಣ್ ಸಿಂಗ್ ರಜಪೂತ್.
ಜನ್ಮ ನೀಡಿದ್ದ ವೈಶಾಲಿ ಕೊಟಬಾಗಿ ಇಂದು ಬೆಳಗ್ಗೆಯವರೆಗೂ ಹುಷಾರಾಗಿಯೇ ಇದ್ರು. ಇಂದು ಬೆಳಗ್ಗೆ ಏಳು ಗಂಟೆಯಿಂದ ಎದೆ ನೋವು ಶುರುವಾಗಿದೆ ಎಂದು ಹೇಳಿದ್ರು. ಆದರೆ ಬೆಳಗ್ಗೆ ಹತ್ತು ಮೂವತ್ತರವರೆಗೂ ಯಾರೊಬ್ಬರೂ ಬರಲಿಲ್ಲ ಎಂದು ಮೃತಪಟ್ಟ ವೈಶಾಲಿಯ ಕುಟುಂಬದವರು ಆರೋಪಿಸಿದ್ದಾರೆ.
ನನ್ನ ಹೆಸರು ಸುರೇಶ್ ಶಿವಪ್ಪ ಕೊಟಬಾಗಿ, ಹುಕ್ಕೇರಿ ತಾಲೂಕು, ಗೌಡಾಡ ಊರು. ನನ್ನ ತಮ್ಮನ ಹೆಂಡತಿ, ನಮ್ಮ ಕಾಕನ ಮಗನ ಹೆಂಡತಿ ಏನು ಮಾಡಿದಾರಂದ್ರೆ, ಮೊನ್ನೆ ಇದಕ್ಕೆ ದವಾಖಾನಿಗೆ ಮುಂಜಾನೆ ಮೊನ್ನೆ ಓದಿದೆವು. ಎಲ್ಲಿ ಗೌಡ ಇದಕ್ಕೆ ಹುಕ್ಕೇರಿ ಹುಕ್ಕೇರಿ ಹೋದ ಅವ್ರು ಅಲ್ಲಿ ಇದು ಮಾಡಿಲ್ಲ, ಈ ಸಿವಿಲ್ ಹಾಸ್ಪಿಟ್ಲ್ ಇದಕ್ಕೆ ಹೋಗಂದ್ರೆ ಅವ್ರು ಬೆಳಗಾವ್ಕೆ. ಅಲ್ಲಿಂದ ಆಂಬ್ಯುಲೆನ್ಸ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಬಂದೇವು ರೀ. ಕರ್ಕೊಂಬಂದು ಎಲ್ಲ ಡೆಲಿವರಿ ಡೆಲಿವರಿನೂ ಆಗೈತಿ.
ಸರಿ.
ಡೆಲಿವರಿ ಆಗಿ ಡೆಲಿವರಿ ಆದ್ಮೇಲೆ ತ ನಮ್ಮ ಫ್ಯಾಮ್ಲಿ ಎಲ್ಲ ಬಂದು ಇವೆಲ್ಲ ನೋಡಿದವು. ನಿನ್ನೆ ನಿನ್ನೆ ಬಂದು ಮಾತಾಡ್ಸಿ ಎಲ್ಲ ಚೌಕಸೆಲ್ಲ ಹೋಗಿದವು. ಆಮೇಲೆ ತ ಮುಂಜಾನೆ ಎದ್ಯಾಗ ನುಸಾಗೈತೆ ಎದ್ಯಾಗ ನುಸಾಗೈತೆ ಅನ್ನಕತ್ತಾಳ ಒಬ್ಬಾಕಿ, ಅವ್ರ ತಾಯಿ ಒಬ್ಬಾಕಿದ್ರು.
ಮಾತಾಡ್ತೀವಿ. ಓಕೆ ಸರ್, ನಮಸ್ಕಾರ.
ಇವರ ನಿರ್ಲಕ್ಷ್ಯದಿಂದ ಆಕಿನ ಜೀವ ಹೋಗೈತೆ ಆಕೆ. ಇದು ಏನಂದ್ರೆ ಆಕಿಗೆ ಏನೇನು ಮೆಡಿಸಿನ್ ಕೊಟ್ಟಿದರು, ಏನು ಮಾಡಿದರು, ಅದೆಲ್ಲ ನಮಗೆಲ್ಲ ಸತ್ಯಾಂಶ ಹೊರಗೆ ಬರ್ಬೇಕು. ಇವರ ಒಂದು ಹುಡುಗಿನ ಜೀವ ಉಳ್ಸೋಕ್ಕಾಗಲಿಲ್ಲ. ಇವರ ಹೆಂಗೆ ಅಮಾಯಕರನ್ನ, ಬಡವ್ರ ಮಂದಿನ ಈ ಹೆಂಗೆ ಉಳ್ಸವ್ರು ಇವ್ರ? ಅದಕ್ಕಾಗಿ ಇದಕ್ಕೆ ನಮಗೆ ನ್ಯಾಯ ಬೇಕು. ಇದು ಇದರ ಪರಿಶೀಲನೆ ಆಗಬೇಕು.
ವೈಶಾಲಿಯನ್ನ ಐಸಿಯುನಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದ್ರೂ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ವೈಶಾಲಿ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದೆ. Sankalpa Shinde, K N N Kannada news, Belagavi.